ಇವತ್ತಿನ ದಿವಸ ಬೀಳಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಒಂದು ಹುದ್ದೆಗೆ ಚುನಾವಣೆ ನಡೆಯಿತು. ನಮ್ಮ ಎರಡು ಅಂದರೆ ರಾಮಚಂದ್ರಪ್ಪ ಆ, ಬೋರ್ಜಿ ಅಧ್ಯಕ್ಷರಾಗಿ, ಹಾಗೇನೆ ಸಹೋದರಿ ಕಲಾವತಿ ಗಡ್ಡದವರು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಇವತ್ತು ನಮ್ಮೆಲ್ಲ ಪಕ್ಷದ ಏನು ಪಟ್ಟಣ ಪಂಚಾಯತಿ ಸದಸ್ಯರು ಬಹಳಷ್ಟು ಸಂತೋಷದಿಂದ ಇವತ್ತು ಅವರನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಈಗಾಗಲೇ ನಾವು ಅವರಿಗೆ ಆ, ಶುಭವನ್ನು ಹಾರೈಸಿ, ಇವತ್ತು ನಿಮ್ಮ ಅವಧಿಯಲ್ಲಿ ಪಟ್ಟಣ ಪಂಚಾಯತಿಯಿಂದ ಏನು ಕೆಲಸಗಳಾಗಬೇಕು, ಏನು ಬೇಕು, ಪಟ್ಟಣ ಈ ಒಂದು ಪಟ್ಟಣದ ಅಭಿವೃದ್ಧಿಗೆ ನೀವು ಕಾರಣೀಭೂತ ಆಗಬೇಕಂತ ನಮ್ಮ ಮಾತನ್ನು ಹೇಳಿದೆ. ನಮ್ಗೆ ವಿಶ್ವಾಸ ಇದೆ, ಅವರೆಲ್ಲರ ಸದಸ್ಯರ ಮತ್ತು ವಿರೋಧ ಪಕ್ಷದವರ ಒಂದು ವಿಶ್ವಾಸವನ್ನು ತೆಗೆದುಕೊಂಡು ಕೆಲಸ ಮಾಡ್ತಾರೆ.
ಪಂಚಾಯತಿ ಅಧ್ಯಕ್ಷರಾಗಬೇಕಂತ ಭಾಳ ಆಕಾಂಕ್ಷೆ ಐತೈತ್ರಿ. ಈಗ ನಿಮ್ಮ ಆಸೆ ಈಡೇರಿಸಿ ಒಂದು ಅಭಿವೃದ್ಧಿಗೆ ಪ್ರಪ್ರಥಮ ಎದಕ್ಕೆ ಆದ್ಯತೆ ಕೊಡ್ತೀರಿ ನೀವು?
ಸ್ವಚ್ಛತೆ ಬಗ್ಗೆ ಒಂದು ಆದ್ಯತೆ ಕೊಡ್ತೀವಿ. ಸ್ವಚ್ಛತೆ ಮತ್ತು ಲೈಟ್ ಮತ್ತು ರೋಡ್ ಫಸ್ಟ್ ಆದ್ಯತೆ ಕೊಡ್ತೀವಿ.
ರಸ್ತೆ ಕಾಮಗಾರಿ ಮತ್ತು ಒಳ ಚರಂಡಿ ಸ್ವಚ್ಛತೆ ಕೆಲಸ ಮಾಡ್ತೀವಿ. ಕುಡಿ ನೀರು ಕ್ರಮ ವಹಿಸ್ತೀವಿ.